ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಮ್ಮ ಒಂದು ರೈತ ಬಾಂಧವರಿಗೆ ತಮ್ಮ ಒಂದು ಪರಿಚಯ ಮಾಡ್ಕೊಡಿ ಸರ್.
ನಮಸ್ತೆ, ನನ್ನ ಹೆಸರು ರಮೇಶ್ ಇಪ್ಪರ್ಗಿ ಅಂತ. ನಾ ಏರಿಯಾ ಮ್ಯಾನೇಜರ್ ಆಗಿ ಹುಬ್ಳಿ ಏರಿಯಾನ ನೋಡ್ತಾ ಇದ್ದೀನಿ. ಹುಬ್ಳಿ ಏರಿಯಾ ಅಂದ್ರೆ ಅಲ್ಲಿ 9 ಜಿಲ್ಲೆ ಬರುತ್ತೆ. ಸೊ ಅದೇ ನಾ ರಾಷ್ಟ್ರೀಯ ಕೆಮಿಕಲ್ಸ್ ಅಂಡ್ ಫರ್ಟಿಲೈಸರ್ಸ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಏರಿಯಾ ಮ್ಯಾನೇಜರ್.
ಸರ್, ಈಗ ತಮ್ಮಲ್ಲಿ ಏನೇನು ಉತ್ಪನ್ನಗಳು ಸಿಗ್ತದೆ, ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀರಾ?
ನಮ್ಮ RCF company ಬಂದು ಲಾಸ್ಟ್ 50 ವರ್ಷದಿಂದ ರೈತರ ಸೇವೆಯಲ್ಲಿದೆ. ಅದೇ ರೀತಿ ನಮ್ಮಲ್ಲಿ ಕನ್ವೆನ್ಷನ್ ಫರ್ಟಿಲೈಸರ್ಸ್ ಮೊದಲಿಂದ ಯೂರಿಯಾ, ಆಮೇಲೆ ಮತ್ತೆ 15-15-15 ಅಂತ ಬರುತ್ತೆ. ಇವೆರಡು ನಮ್ಮ ಇಂಡಿಜಿನಸ್ ಪ್ರಾಡಕ್ಟ್ಸ್. ಅದಾದ್ಮೇಲೆ ನಾವು ಇಂಪೋರ್ಟೆಡ್ ಆಗಿ DAP, MOP, ಮತ್ತೆ 10-26, ಮತ್ತೆ 20-20-0-13 ಇವೆಲ್ಲಾನು ನಾವು ಇಂಪೋರ್ಟ್ ಮಾಡ್ಕೊಂತೀವಿ. ಇದಷ್ಟೇ ಅಲ್ಲದೆ ನಮ್ಮಲ್ಲಿ ಬೇರೆ ಹೊಸದಾಗಿ ಇವಾಗ ನಾವು ಲಾಂಚ್ ಮಾಡ್ತಾ ಇದ್ವಿ. ಲಾಂಚ್ ಮಾಡಿದ್ದೇನು ಅಂತಂದ್ರೆ Nano urea.
ಹಾ sir. Nano urea sir ಇದು.
ಇದು Nano urea ಬಂದು ಮೊದಲಿಗೆ ಇದು Nano urea ಪ್ಲಸ್ ಅಂತ.
ಹಾ ಸರ್.
ಮೊದಲಿಗೆ 4% ಇತ್ತು ಬರೀ Nano urea. ಈಗ ಇದು Nano urea ಪ್ಲಸ್ 16% ಆಗಿದೆ ಯೂರಿಯಾ ಪರ್ಸೆಂಟೇಜ್.
ಓಕೆ.
ಅದೇ ರೀತಿ ನಮ್ಮಲ್ಲಿ ಇನ್ನೊಂದು ಮೈಕ್ರೋ ನ್ಯೂಟ್ರಿಯೆಂಟ್ ಅಂತ ಬರುತ್ತೆ, ಮೈಕ್ರೋಲಾ.
ಹಾ ಸರ್.
ಮೈಕ್ರೋಲಾ ಬಂದ್ಬಿಟ್ಟು ಇದು ನಾಲ್ಕು ಮೈಕ್ರೋ ನ್ಯೂಟ್ರಿಯೆಂಟ್ ಇರುತ್ತೆ ಇದರಲ್ಲಿ.
Okay sir.
Ferrous, zinc ಮತ್ತೆ ಮ್ಯಾಂಗನೀಸ್ ಮತ್ತೆ ಬೋರಾನ್ ಇಷ್ಟು ಕಂಟೆಂಟ್ ಇರುತ್ತೆ.
Okay sir.
ಅದೇ ರೀತಿ ನಮ್ಮಲ್ಲಿ ಬಯೋಲಾ ಅಂತ ಬರುತ್ತೆ. ಇದು NPK ಕನ್ಸೋರ್ಸಿಯಾ.
ಹಾ ಸರ್.
ಇದು N, P ಮತ್ತು K ಸೊಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾಗಳನ್ನ ಒಳಗೊಂಡಿರುತ್ತೆ. ಇಷ್ಟೆಲ್ಲ ನಮ್ದು ಪ್ರಾಡಕ್ಟ್ಸ್ ಇದೆ. ಇದಲ್ಲದೆ ನಾವು ಬೇರೆ ಸಿಟಿ ಕಂಪೋಸ್ಟ್ ಮತ್ತೆ potash derived from molasses PDM ಅಂತ ಹೇಳ್ತೀವಿ. ಆಮೇಲೆ PR ಪ್ರಾಮ್ ಅಂತ ಹೇಳ್ತೀವಿ, ಫಾಸ್ಫೇಟ್ ರಿಚ್ ಆರ್ಗ್ಯಾನಿಕ್ ಮ್ಯಾನ್ಯೂರ್. ಇವುಗಳನ್ನ ಬೇರೆ ಇನ್ನೊಂದು ಥರ್ಡ್ ಪಾರ್ಟಿ ಕಡೆಯಿಂದ ಟೈಅಪ್ ಮಾಡ್ಕೊಂಡು ನಾವು ರೈತರಿಗೆ ತಲುಪಿಸುವಂತ ಕೆಲಸನ ಮಾಡ್ತೀವಿ.
ಸರ್, ಇದು ಥ್ರೂ ಔಟ್ ಕರ್ನಾಟಕ ಎಲ್ಲಾ ಕಡೆ ಸಿಗುತ್ತಲ್ವಾ ಸರ್?
ಹೌದು, ಥ್ರೂ ಕರ್ನಾಟಕ ಎಲ್ಲಾ ಕಡೆ ಸಿಗುತ್ತೆ. ನಮ್ಮ RCF authorise dealer ಅಂಗಡಿಯಲ್ಲಿ ಸಿಗುತ್ತೆ, ಮತ್ತೆ ಸಬ್ ಡೀಲರ್ ಏನಂತ ಹೇಳ್ತೀವಲ್ಲ, ಅವ್ರ ಕಡೆ ಕೂಡ ಸಿಗುತ್ತೆ.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು.